ಶಿವಯ್ಯನ ಕತೆ. ರಾಮಯ್ಯ ಅಂತ ಒಂದು ಲಕ್ಷ್ಮೀ ಹಸುವನ್ನು ಇಟ್ಕೊಂಡಿರ್ತಾನೆ. ಹಸುಗಳನ್ನು ಇಟ್ಕೊಂಡು ಮೇಯಿಸ್ತಾ ಇರ್ತಾನೆ. ಆದರೆ ಆ ಊರಿನಲ್ಲಿ ಒಬ್ಬ ಕಳ್ಳನು ಇರುತ್ತಾನೆ. ಕಳ್ಳ ಹಸುಗಳನ್ನು ಕದಿಯುವುದು, ಎತ್ಕೊಂಡೋಗುವುದು ಈ ಥರ ಮಾಡುತ್ತಾ ಇರುತ್ತಾನೆ. ಆದರೆ ರಾಮಯ್ಯ ಹಸುವನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ರಾಮಯ್ಯ ಲಕ್ಷ್ಮಿ ಅಂತೇಳಿ ಹೆಸರನ್ನು ಇಟ್ಟಿರ್ತಾನೆ ಹಸುಗೆ. ಆಗ ಲಕ್ಷ್ಮಿಯನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಹೆಂಡತಿಗೆ ನೀರು ಇಡಲು ಹೇಳಿ ಹೋಗಿರುತ್ತಾನೆ. ಆದರೆ ಹೆಂಡತಿ ಮರೆತು ಬಿಡುತ್ತಾಳೆ. ಮರೆತು ಬಿಟ್ಟಾಗ, ಅಯ್ಯೋ ನನ್ನ ರಾಮಯ್ಯ ಎಲ್ಲಿ ಹೋಗಿದ್ದಾನೋ ಏನೋ, ನನಗೆ ನೀರನ್ನು ಕೊಡಲಿಲ್ಲ ಅಂತ ಹೇಳಿ ಲಕ್ಷ್ಮಿ ಹಸು ಚಿಂತೆ ಮಾಡುತ್ತದೆ. ಚಿಂತೆ ಮಾಡುತ್ತಿರುವಾಗ ಆಗ ಅವರ ಹೆಂಡತಿ ಬರುತ್ತಾಳೆ. ಓ ಹಸುವೇ, ನಿನಗೆ ಯಾವಾಗಲೂ ನೀರನ್ನು ಇಡೋಕ್ಕೆ ಹೇಳಿದ್ದ, ಮರೆತು ಬಿಟ್ಟಿದ್ದೆ, ಈಗ ಇಡುತ್ತೇನೆ ಅಂತೇಳಿ ನೀರನ್ನು ಇಡುತ್ತಾರೆ. ಆದರೆ ಅದಕ್ಕೆ ಸಾಲುವುದೇ ಇಲ್ಲ, ಸ್ವಲ್ಪ ಸ್ವಲ್ಪನೇ ಇಟ್ಟಿರುತ್ತಾಳೆ. ಆಗ ಬೇಜಾರು ಮಾಡಿಕೊಳ್ಳುತ್ತೆ ಲಕ್ಷ್ಮಿ ಹಸು. ನನ್ನ ರಾಮಯ್ಯ ನನ್ನನ್ನೆಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಒಳ್ಳೆ ಮೇವು ಹಾಕುತ್ತಾನೆ, ನೀರನ್ನು ಇಡುತ್ತಾನೆ, ಎಲ್ಲವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ರಾಮಯ್ಯನಿಗೆ ಏನಾದರೂ ನಾನು ಸಹಾಯ ಮಾಡಲೇಬೇಕು ಅಂತ ಹಸು ಅಂದುಕೊಳ್ಳುತ್ತದೆ. ಆದರೆ ರಾಮಯ್ಯನ ಹೆಂಡತಿಗೆ ಏನೂ ಇಷ್ಟವಿರೋದಿಲ್ಲ, ಬೇಜಾರಿನಿಂದ ಇರುತ್ತಾಳೆ, ಸ್ವಲ್ಪನೂ ಖುಷಿಯಿಂದ ಇರುವುದಿಲ್ಲ. ನಮ್ಮ ಯಜಮಾನರು ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಲ್ಲ, ಹಸು ಮೇಲೆ ಎಷ್ಟೆಲ್ಲ ಪ್ರೀತಿ ಅಂತ ಅಂದುಕೊಳ್ಳುತ್ತಾಳೆ. ಯಾವಾಗಲೂ ಬೇಜಾರಿನಿಂದ ಇರುತ್ತಾಳೆ. ಆಗ ಲಕ್ಷ್ಮಿ ಹಸುಗೆ ಗೊತ್ತಾಗುತ್ತದೆ, ಏಕೆ ನೀನು ರಾಮಯ್ಯ ಈ ಥರ ನಿನ್ನ ಹೆಂಡತಿಯನ್ನು ಅಷ್ಟೊಂದು ಪ್ರೀತಿಸೋದಿಲ್ಲ, ಆದರೆ ನನ್ನನ್ನು ತುಂಬ ಪ್ರೀತಿಸ್ತೀಯ ನೀನು ಅಂತ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತದೆ. ಶಿವ, ರಾಮಯ್ಯನಿಗೆ ಒಳ್ಳೆ ಮಗುವನ್ನು ಕೊಡು, ಒಂದು ವಂಶ ಉದ್ಧಾರಕನನ್ನು ಕೊಡು, ಏಕೆ ಅಂದರೆ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ನಾನು ನಿನ್ನ ವಾಹನವಾಗಿದ್ದೇನಲ್ಲ, ನನ್ನ ಕೋರಿಕೆಯನ್ನು ನೆರವೇರಿಸು ಅಂತ ಶಿವನಲ್ಲಿ ಪ್ರಾರ್ಥನೆ ಮಾಡುತ್ತದೆ ಹಸು. ಆಗ ಮಾಡಿದಾಗ ರಾಮಯ್ಯನ ಹೆಂಡತಿ ಗರ್ಭಿಣಿ ಆಗುತ್ತಾಳೆ. ಗರ್ಭಿಣಿ ಆದಾಗ ರಾಮಯ್ಯನಿಗೆ ತುಂಬ ಖುಷಿಯಾಗುತ್ತದೆ. ಆಗ ಖುಷಿಯಾದಾಗ ಹಸು ಲಕ್ಷ್ಮಿ ಹಸು ಹತ್ರ ಬಂದು ಹೇಳ್ಕೊಳ್ತಾನೆ ರಾಮಯ್ಯ. ಪ್ರತಿಯೊಂದೂ ಏನೇ ನಡೆದರೂ ಹಸುವಿನ ಜೊತೆ ಮಾತನಾಡುತ್ತಾನೆ, ಹಸುವಿನ ಜೊತೆ ಹೇಳಿಕೊಳ್ಳುತ್ತಾನೆ, ಕಷ್ಟ ಸುಖ ಎಲ್ಲವನ್ನೂ ಹೇಳಿಕೊಳ್ಳುತ್ತಾನೆ. ಏಕೆ ಅಂದರೆ ರಾಮಯ್ಯನಿಗೆ ಲಕ್ಷ್ಮಿ ಹಸು ಅಂದರೆ ತುಂಬ ಪ್ರೀತಿ. ಆ ಪ್ರೀತಿ ಗೌರವ ಇರೋದ್ರಿಂದ ಆ ಲಕ್ಷ್ಮಿ ಹಸುನು ರಾಮಯ್ಯನಂದರೆ ಅಷ್ಟೇ ಪ್ರೀತಿ. ಆದರೆ ಅವರ ಇಬ್ಬರ ಪ್ರೀತಿ ಅಷ್ಟೇ ಚೆನ್ನಾಗಿರುತ್ತದೆ. ಆದರೆ ಶಿವನಲ್ಲಿ ಪ್ರಾರ್ಥನೆ ಮಾಡುತ್ತಾನೆ ಲಕ್ಷ್ಮಿ ಹಸು.
ಒಳ್ಳೆ ಮಗನನ್ನು ಕೊಡು ಅಂತ ಕೇಳಿಕೊಳ್ಳುತ್ತದೆ. ಆಗ ಶಿವನ ದೇವಸ್ಥಾನಕ್ಕೆ ಹೋಗಿ ಯಾವಾಗಲೂ ಬೇಡ್ಕೊಳ್ತಾ ಇರ್ತದೆ ಹಸು. ಓ, ಏನು ಇವತ್ತು ನನ್ನ ಲಕ್ಷ್ಮೀ ಹಸು ಶಿವನ ದೇವಸ್ಥಾನಕ್ಕೆ ಬಂದಿದೆಯಲ್ಲ ಅಂತ ಹೇಳಿ ಕೈಯನ್ನು ಮುಗಿಯುತ್ತಾನೆ ರಾಮಯ್ಯ. ಆಗ ಶಿವನು ಪ್ರತ್ಯಕ್ಷನಾಗುತ್ತಾನೆ. ರಾಮಯ್ಯ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆ. ನನ್ನ ವಾಹನ ಹಸು, ಅದು ಎಷ್ಟು ಕೋರಿಕೊಳ್ಳುತ್ತದೆ ಗೊತ್ತಾ, ಎಷ್ಟು ಬೇಡಿಕೊಳ್ಳುತ್ತದೆ ಗೊತ್ತಾ? ರಾಮಯ್ಯ ನನಗೆ ತುಂಬ ಸಹಾಯ ಮಾಡುತ್ತಾನೆ, ತುಂಬ ಊಟವನ್ನು ಹಾಕಿದ್ದಾನೆ, ಮೇವು ನೀರು ಎಲ್ಲವನ್ನು ಕಲ್ಮಶ ಇಲ್ಲದೆ ಕೊಡುತ್ತಾನೆ. ಆ ಪ್ರೀತಿಗೆ ನಾನು ಏನೂ ಕೊಡೋದಕ್ಕೆ ಆಗ್ತಾ ಇಲ್ಲ, ಆದರೆ ಏನಾದರೂ ಕೊಡಬೇಕು ಶಿವಯ್ಯ ಅಂತ ನನ್ನ ಹಸು ಕೇಳಿಕೊಳ್ಳಿತು. ಕೇಳಿಕೊಂಡ ಮೇಲೆ ನಿನಗೆ ನಿನ್ನ ಮಗುವನ್ನು ಕೊಡುತ್ತಿದ್ದೇನೆ ರಾಮಯ್ಯ ಅಂತ ಹೇಳಿ ಶಿವನು ಹೇಳುತ್ತಾನೆ. ಆಗ ತುಂಬ ಖುಷಿಯಾಗುತ್ತದೆ. ರಾಮಯ್ಯನ ಹೆಂಡತಿ ಗರ್ಭಿಣಿಯಾಗಿ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಆಗ ಜನ್ಮವನ್ನು ನೀಡಿದಾಗ ಆ ಹೆಣ್ಣು ಮಗಳು ತುಂಬ ಖುಷಿ ಪಡುತ್ತಾಳೆ. ಎಷ್ಟೋ ವರ್ಷಗಳಿಂದ ಮಕ್ಕಳಿಲ್ಲದೆ ಇದ್ದೆ, ಈಗ ನನಗೆ ಒಂದು ಮಗುವನ್ನು ನೀಡಿದ್ದೀಯ ಅಂತ ಹೇಳಿ ಖುಷಿ ಪಡುತ್ತಾಳೆ. ರಾಮಯ್ಯ ಹೇಳುತ್ತಾನೆ, ನನಗೆ ಅಲ್ಲ ನೀನು ನಮಸ್ಕಾರ ಮಾಡುವುದು, ನನ್ನ ಲಕ್ಷ್ಮೀ ಹಸುಗೆ ನಮಸ್ಕಾರ ಮಾಡಿಕೋ. ಶಿವನಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಂಡ ನನ್ನ ಹಸುವಿಗೆ ನಿನಗೆ ಮಗುವಾಯಿತು. ಎಷ್ಟೋ ವರ್ಷಗಳಿಂದ ಮಕ್ಕಳಿಲ್ಲದೆ ತುಂಬ ನೋವು ಅನುಭವಿಸ್ತಾ ಇದ್ದೆ, ಆದರೆ ನನ್ನ ಹಸು ನಿನಗೆ ಮಗುವಾಗಿ ಕೊಟ್ಟಿದೆ. ಆದರೆ ಆ ಲಕ್ಷ್ಮೀ ಹಸು ಋಣವನ್ನು ನಾನು ಯಾವಾಗ ತೀರಿಸುವುದು ಅಂತ ಹೇಳಿ ರಾಮಯ್ಯ ಹೇಳುತ್ತಾನೆ. ಆಗ ಹಸು ಹೇಳುತ್ತದೆ, ರಾಮಯ್ಯ, ಪುಟ್ಟ ಬಾಲಕನು ಬರುತ್ತಿದ್ದಾನೆ, ಖುಷಿ ಪಡು, ಖುಷಿಯಾಗಿರೋ, ಚೆನ್ನಾಗಿರೋ, ಯಾಕೆ ಸಂಕಟ ಪಡುತ್ತೀಯಾ? ಖುಷಿ ಇರೋ ಟೈಮಿನಲ್ಲಿ ಸಂಕಟ ಪಡಬೇಡ, ಆ ಶಿವಯ್ಯನೇ ಎಲ್ಲ ನೋಡಿಕೊಳ್ಳುತ್ತಾನೆ. ನೀನು ಚೆನ್ನಾಗಿದ್ದರೆ ಅಲ್ಲ ನನಗೆ ಖುಷಿಯಾಗಿರುವುದು, ನನ್ನ ಪ್ರೀತಿಯನ್ನು ಎಷ್ಟು ಅರ್ಥ ಮಾಡಿಕೊಂಡಿದ್ದೀಯಾ ಅಂತ ಹೇಳಿ ರಾಮಯ್ಯ ಮತ್ತು ಲಕ್ಷ್ಮೀ ಹಸುನು ಇಬ್ಬರು ತಪ್ಪಿಕೊಂಡು ಅಳುತ್ತಾರೆ, ಅಷ್ಟು ಖುಷಿ ಪಡುತ್ತಾರೆ. ನೋಡಿ ಫ್ರೆಂಡ್ಸ್, ಪ್ರೀತಿ, ಗೆಳೆತನ ಎಲ್ಲವನ್ನೂ ಅಷ್ಟೇ. ನಾವು ಪ್ರೀತಿಯಿಂದ ಯಾರನ್ನಾದರೂ ಕಾಣಿದರೆ ಅವರು ನಮ್ಮನ್ನು ಪ್ರೀತಿಸುತ್ತಾರೆ, ಅವರು ಪ್ರೀತಿಯನ್ನು ಕೊಡುತ್ತಾರೆ. ನಾನು ಹೇಳಿರೋದೇನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.